ಹಾಯ್ ಸ್ನೇಹಿತರೆ, Welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳನ್ನು ದಿನಾಂಕ 16 ಜನವರಿ 2024. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಮೊದಲಾಗಿ ಸ್ನೇಹಿತರೆ, ನಾವು ನೋಡಿದರೆ ಚಿಂತಾಮಣಿ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1500, ಮ್ಯಾಕ್ಸಿಮಮ್ ಬೆಲೆ 2200, ಮಧ್ಯಸ್ಥ ಬೆಲೆ 2000. ಚಿಕ್ಕಮಗಳೂರು ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 2221, ಮ್ಯಾಕ್ಸಿಮಮ್ ಬೆಲೆ 2621, ಮಧ್ಯಸ್ಥ ಬೆಲೆ 2421. ಪುತ್ತೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 2400, ಮ್ಯಾಕ್ಸಿಮಮ್ ಬೆಲೆ 2600, ಮಧ್ಯಸ್ಥ ಬೆಲೆ 2500. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 660 ರೂಪಾಯಿ ಇದೆ. ಕನಿಷ್ಠ ಬೆಲೆ 660, ಮ್ಯಾಕ್ಸಿಮಮ್ ಬೆಲೆ 1995, ಮಧ್ಯಸ್ಥ ಬೆಲೆ 1495. ಇನ್ನು ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 400, ಮ್ಯಾಕ್ಸಿಮಮ್ ಬೆಲೆ 2000, ಮಧ್ಯಸ್ಥ ಬೆಲೆ 1400 ಇದೆ. ಇನ್ನು ನಾವು ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಈರುಳ್ಳಿ ಕನಿಷ್ಠ ಬೆಲೆ 2000, ಮ್ಯಾಕ್ಸಿಮಮ್ ಬೆಲೆ 3400, ಮಧ್ಯಸ್ಥ ಬೆಲೆ 2400. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳು ದಿನಾಂಕ 16 ಜನವರಿ 2024. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.